ಏತಸ್ಯ ರಾಜ್ಯಮಾದತ್ತೆ यो राजा सम्राज्यो वा सोमेव यजते. बहुव्रीहिजपायै बहुमाशतिलायै बहुहिरण्यायै बहुहस्तिकायै बहुदासपुरुषायै रजिमत्यै पुष्टिमत्यै बहुराजस्पोषायै राजास्तु।
एकदन्ताय विद्महे
वक्रतुण्डाय ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್.
ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಬಂಧುಗಳೇ, ಸುಮಾರು ವರ್ಷದ ಹಿಂದೆ ನನ್ನ ಮಗ ವರುಣ್ 8 ವರ್ಷದ ಇರುವಾಗ ಮಕ್ಕಳು ತೋಡಿನಲ್ಲಿ ಆಡಿಕೊಂಡು ಒಂದು ಸಣ್ಣ ಗಣಪತಿಯನ್ನು ಮಾಡ್ತಾರೆ. ಅದರ ನಂತರ ಅದಕ್ಕೆ 10-15 ಮಕ್ಕಳು ಸೇರ್ತಾರೆ, ಮತ್ತೆ 25-50 ಮಕ್ಕಳು ಸೇರ್ತಾರೆ. ಹಾಗೆ ಆ ಗಣಪತಿ ಬೆಳೆದು ಬೆಳೆದು ಈಗ ಇಷ್ಟು ಎಲ್ಲರನ್ನು ಸೇರಿಸುವಂತಹ ಶಕ್ತಿಯುತವಾಗಿ ಈಗ ಗಣಪತಿ ಆಗಿದ್ದಾರೆ. ಈಗ ಇಲ್ಲಿ ನಾವು ಮೊನ್ನೆ ನಾಗರ ಪಂಚಮಿಯ ಶುಭ ಮುಹೂರ್ತದಂದು ಅವನೇ ವಿಗ್ರಹ ರಚನೆ ಮಾಡುವುದು. ವಿಗ್ರಹ ರಚನೆ ಮಾಡಿ ನಂತರ ಮೊನ್ನೆ ಗಣೇಶೋತ್ಸವದ ದಿವಸ ಬೆಳಿಗ್ಗೆ ಪ್ರತಿಷ್ಠೆ ಮಾಡಿ ರಂಗಪೂಜೆ, ಗಣಪತಿ ಹೋಮ, ಮತ್ತೆ ಹೂವಿನ ಪೂಜೆ ಇದನ್ನೆಲ್ಲ ಮಾಡಿ ಈಗ ನಾವು ಒಂದು ಇದ್ದೇವೆ. ಏನಂತ ಹೇಳಿದ್ರೆ ನಮ್ಮ ಹಿರಿಯರು, ಪುತ್ತೂರಿನ ಖ್ಯಾತ ವಕೀಲರಾಗಿದ್ದ ನಮ್ಮ ಆತ್ಮೀಯರು ಆದ ಸುಬ್ರಹ್ಮಣ್ಯ ಕೊಳತ್ತಾಯರಿಗೊಂದು ಸನ್ಮಾನಿಸುವುದಂತೇಳಿ ನಮ್ಮ ಮನೆಯವರೆಲ್ಲ ಇದ್ದು ನಾವು ನಿಶ್ಚಯಿಸಿದ್ದೇವೆ. ನಾವು ಅವರ ಹತ್ರ ಹೋಗಿ ಕೇಳಿದೆವು, ನಾವು ನೀವೊಂದು ಈ ಸನ್ಮಾನಿಸುವಂತಹ ಕಾರ್ಯಕ್ರಮಕ್ಕೆ ನೀವು ಬರ್ಬೇಕಂತೇಳಿ. ಅದು ಆಗುದಿಲ್ಲ ಅಂತ, ಬೇಡ ನನಗೆ ಅದೆಲ್ಲ ಬೇಡ ಈ ಸಲ ಈಗ ಅಂತೇಳಿ ಹೇಳಿದ್ರು. ಆದ್ರೆ ನಾನು ನನ್ನ ತಂದೆ ಹೆಸರು ಹೇಳಿದೆ, ಕೇಶವ ಭಟ್ರಿಗೆ ಖುಷಿ ಆಗ್ತದೆ ಬನ್ನಿ ಅಂತೇಳಿ. ಆಗ ಅವರು ಕೇಶವ ಭಟ್ರು ಅಂತ ಹೇಳಿದಾಗ ಒಬ್ಬ ಎದ್ದು ನಿಂತು ಆ ಹಿಂದಿನಿಂದಲೇ ಬಹಳ ಒಂದು ಅನೋನ್ಯತೆಯಲ್ಲಿದ್ದವರು. ಅಂದ್ರೆ ನನ್ನ ಅಜ್ಜನಿಗೂ ಅವರು ವಕೀಲರಾಗಿದ್ರು, ತಂದೆಗೂ ವಕೀಲರಾಗಿದ್ರು, ನನಗೂ ಮಾರ್ಗದರ್ಶಕರಾಗಿದ್ರು. ಅಂತವರು ಈ ಸನ್ಮಾನಕ್ಕೆ ಒಪ್ಪಿರುವುದು ನಮ್ಮ ಮನೆಯವರ ಭಾಗ್ಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಇವತ್ತು ಅವರು ಇಲ್ಲಿಗೆ ಬಂದಿದ್ದಾರೆ. ಅದಲ್ಲದೆ ಎಷ್ಟೋ ಸಮಯದಲ್ಲಿ ನನ್ನ ತಂದೆ ಕೂಡ, ಅವರು ಕೂಡ ಎಷ್ಟೋ ಕೇಸುಗಳಲ್ಲಿ ಅವರು ಕೂಡ ನನ್ನ ತಂದೆಗೆ ಇದು ನನ್ನ ತಂದೆ ಅಡಿಕೆ ಕೊಯ್ಲು ಉಂಟಂತ ಹೇಳಿದ್ರೆ ಇವತ್ತು ನೀವು ಬರಬೇಡಿ ಕೇಸಿಗೆ, ನಾನು ನೋಡಿಕೊಳ್ತೇನೆ ಅಂತ ಹೇಳ್ತಾರೆ. ಅಷ್ಟು ಅನ್ಯೋನ್ಯತೆಯಲ್ಲಿದ್ದರು. ನನ್ನ ತಂದೆ ಕೂಡ ಅವರಿಗೆ ಕೃಷಿ ವಿಚಾರದಲ್ಲಿ ಅವರ ಮಗನಾದ ಕಿಶೋರಣ್ಣ ಮತ್ತು ನಾನು ಅದನ್ನೇ ಮುಂದುವರಿಸಿದ್ದೇವೆ. ಇವತ್ತಿನವರೆಗೆ ನಾವು ಒಳ್ಳೆ ಅನ್ಯೋನ್ಯತೆ ಪ್ರೀತಿಯಿಂದ ಇದ್ದೇವೆ. ಈಗ ಮೊನ್ನೆ ಪುತ್ತೂರು ನಮ್ಮ ವ್ಯವಸ್ಥಾಪನಾ ಸಮಿತಿಯ ನಾನು ಅಧ್ಯಕ್ಷನಾದ ನಂತರ ಮೊದಲು ಅಂತ ಹೇಳುವ ಒಂದು ಒಳ್ಳೆ ಮನೋಭಾವನೆಯಿಂದ ಹೆಜ್ಜೆ ಹಾಕಿದೆವು. ಹಾಗೆ ನಮ್ಮ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಯಿತು. ಎಲ್ಲರೂ ಒಳಗೊಳಗೆ ಗುಡುವಿನಿಂದ ಹೇಳ್ತಿದ್ರು, ಈಶ್ವರ ಭಟ್ರು ಎಲ್ಲ ವಕೀಲರೆಲ್ಲ ಭಾರಿ ಎಡ್ಡೆ ಉಳ್ಳೇರು, ಆದ್ರೆ ಆರ್ನ ಬಿಲ್ಡಿಂಗ್ ಎಂತ ದೆಪ್ಪುವರು ಅಂತೇಳಿ. ನಾನು ವಕೀಲರ ಹತ್ರ ಹೋಗಿ ಹೇಳಿದೆ, ನಾನು ಸರ್ ಇದನ್ನೀಗ ಮಹಾಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿ ಮಾಡ್ತೇವೆ, ಈ ಒಂದು ಕಟ್ಟಡವನ್ನು ತೆರವುಗೊಳಿಸಬೇಕಾಗಿದೆ ಅಂತೇಳಿ. ಆಗ ಅವರು ಹೇಳಿದ್ದು ಒಂದೇ ಮಾತು, ನಾನು 50-70 ವರ್ಷದಿಂದ ಈ ಜಾಗೆಯಲ್ಲಿ ಇದ್ದೇನೆ, ಆದ್ರೆ ನಾನು ಕೂಡ ಒಳ್ಳೆಯದಾಗಿದ್ದೇನೆ, ನನ್ನ ಕಕ್ಷಿದಾರರು ಕೂಡ ಮಹಾಲಿಂಗೇಶ್ವರನ್ನು ನಂಬಿ ಒಳ್ಳೆಯದಾಗಿದ್ದಾರೆ, ಸಂತೋಷದಿಂದ ನಾನು ಬಿಡ್ತೇನೆ ಅಂತ ಹೇಳುವ ಮಾತನ್ನು ಹೇಳಿ ಯಾವುದೇ ಪ್ರತಿಫಲಾಕ್ಷೆ ಇಲ್ಲದೆ ಅವರು ಆ ಜಾಗೆಯನ್ನು ಬಿಲ್ಡಿಂಗ್ ಅನ್ನು ತೆರವುಗೊಳಿಸಲು ನಮಗೆ ಸಹಾಯಕರಾದರು. ಎಲ್ಲ ವಿಷಯದಲ್ಲಿಯೂ ಕೂಡ ನಮ್ಮ ಬ್ಯಾಂಗ್ಳೂರಿನ ವಕೀಲರೊಬ್ಬರು ಹೇಳಿದ್ರು, ನನ್ನ ಭಾರಿ ಆತ್ಮೀಯರು, ಈಶ್ವರಣ್ಣ, ಇದು ನೀವು ಕೊಳತ್ತಾಯರ ಬಿಲ್ಡಿಂಗ್ ಅನ್ನು ತೆಗೆದಿದ್ದೀರಿ, ನಾನಾದಲ್ಲಿ ಎಲ್ಲಿಯಾದ್ರೂ ಕೊಳತ್ತಾಯರು ತೆಗಿಲಿಕ್ಕೆ ಬಿಡದಿದ್ದರೆ ನಿಮ್ಮನ್ನು ಒಂದು ಹಂಚು ಕೂಡ ತೆಗಿಲಿಕ್ಕೆ ಬಿಡ್ತಿರ್ಲಿಲ್ಲ ಅಂತ ಹೇಳಿದ್ರು. ಹೇಳಿದ್ರೆ ಅದರಲ್ಲಿ ಅಷ್ಟು ಡಾಕ್ಯುಮೆಂಟ್ ಉಂಟು, ಅವರ ತಂದೆ ಕಟ್ಟಿಸಿದಂತಹ ಬಿಲ್ಡಿಂಗು, ಅದಕ್ಕೆ ನಮಗೆ ಯಾವ ಕಾಲಕ್ಕೂ ಅದರಿಂದ ಎಬ್ಬಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವರಿಗೊಂದು ಪೆನ್ನು ಮತ್ತು ಕಾಗದ ಸಾಕಿತ್ತು. ಮೊದಲೇ ಅವರು ವಕೀಲರು ಅರ್ಧ ಗಂಟೆಯಲ್ಲಿ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳು ಮಾಡ್ತಿದ್ರು. ಅವರು ಹಾಗೆ ಮಾಡಲಿಲ್ಲ. ಮಹಾಲಿಂಗೇಶ್ವರ ದೇವರಿಗೆ ಬಿಟ್ಟುಕೊಡುವಂತ ಕೆಲಸವನ್ನು ಮಾಡಿದ್ರು. ವಕೀಲರೊಬ್ಬರು ಹೇಳುವಾಗ ನಾನು ಹೇಳಿದೆ, ನನಗೆ ಎಲ್ಲಾದ್ರೂ ಸರ್ಕಾರದ ಸುತ್ತೋಲೆ ಬರ್ತಿದ್ರೆ ಆ ಬಿಲ್ಡಿಂಗ್ ಅನ್ನು ತೆಗಿ ಅಂತ ಹೇಳ್ತಿದ್ರೆ ನಾನೊಂದು ಹುದ್ದೆಗೆ ರಾಜೀನಾಮೆ ಕೊಟ್ಟು ಮನೆಗೆ ಬರ್ತಿದ್ದೆ.
ಇದ್ದಾರೆ ಅಂತ ಮೂರು ತಲೆಮಾರನ್ನ ಒಂದು ಪ್ರತಿನಿಧಿಸಿದಂತಹ ವಕಾಲತ್ತನ್ನ ಮಾಡಿದಂತವರು ಕೊಳತ್ತಾಯರ ಮನೆಯವರು. ಆ ಒಂದು ಅವರು ಬಿಲ್ಡಿಂಗಿನ ಉಲ್ಲೇಖ ಹೇಳಿದ್ರು. ಆ ಬಿಲ್ಡಿಂಗಿಗೆ ಕೂಡ ಮೂರು ತಲೆಮಾರಿನ ಇತಿಹಾಸ ಇದೆ ಅಂತ ಅಲ್ಲಿ ಕಚೇರಿ ಇದ್ದಂತಹದ್ದು. ಆದ್ರೆ ಆ ಮೂರು ತಲೆಮಾರಿನ ಇತಿಹಾಸ ಇದ್ದಂತ ಕಚೇರಿಯನ್ನು ಕೂಡ ಅವರು ಯಾಕೆ ಕೊಟ್ಟರು ಅಂತ ಹೇಳಿದ್ರೆ, ಬಹುಶಃ ನನಗೆ ಅನ್ನಿಸ್ತದೆ ಅಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಮಹಾಲಿಂಗೇಶ್ವರನ ಬಗ್ಗೆ ಎಷ್ಟು ಪ್ರೀತಿ ಇತ್ತೋ ಆ ಮಹಾಲಿಂಗೇಶ್ವರ ದೇವಸ್ಥಾನ ಅಧ್ಯಕ್ಷರಾಗಿ ಅಲ್ಲಿ ಇರುವಂತಹದ್ದು ಪಂಜಿಗುಡ್ಡೆ ಈಶ್ವರ ಭಟ್ರಲ್ಲ, ನಮ್ಮ ಈಶ್ವರ ಅಂತ. ಈ ನಮ್ಮ ಈಶ್ವರ ಅಂತ ಹೇಳುವಂತ ಒಂದು ವ್ಯಕ್ತಿ ಅಲ್ಲಿ ಅಧ್ಯಕ್ಷನಾಗಿದ್ದ ಕಾರಣ ಬಹುಶಃ ಯಾವುದೇ ಒಂದು ಹಿಂದೆ ಮುಂದೆ ನೋಡದೆ ಅವರು ಹೆಚ್ಚು ಆಲೋಚನೆ ಮಾಡದೆ ಆ ಒಂದು ಕಚೇರಿಯನ್ನು ಕೂಡ ಬಿಟ್ಟುಕೊಡ್ಲಿಕ್ಕೆ ಮನಸ್ಸು ಮಾಡಿದ್ರು ಅಂತ ಹೇಳುವಂತ ಒಂದು ನಂಬುಗೆ ನನ್ನದು. ಇಂತಹ ಸಂದರ್ಭದಲ್ಲಿ ಅಂದ್ರೆ ನಾವು ಕಮಿಟ್ಮೆಂಟ್ ಇಲ್ಲದಂತಹ ಸಂದರ್ಭದಲ್ಲಿ ಕೂಡ ಈಶ್ವರ ಭಟ್ರಿಗೆ ನೆನಪಾದ್ದೇನು ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ನಾನು ಯಾರನ್ನ ನೆನಪಿಸಿಕೊಳ್ಬೇಕು ಅಂತ ಹೇಳಿದ್ರೆ, ಈ ಗಣಪತಿಯ ನಾಮಸ್ಮರಣೆ ಮಾಡುವಂತಹ ಈ ಜಾಗದಲ್ಲಿ ಅವರು ಮತ್ತೊಂದು ನಾಮಸ್ಮರಣೆ ಮಾಡುವಂತಹದ್ದು ಯಾರದ್ದು ಅಂತ ಹೇಳಿದ್ರೆ ಗಣಪತಿಯ ಸಹೋದರನದ್ದು ಸುಬ್ರಹ್ಮಣ್ಯ ಅಂತ. ಸುಬ್ರಹ್ಮಣ್ಯ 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 ಅಂತ ಹೇಳಿದ್ರೆ ಸುಬ್ರಹ್ಮಣ್ಯ ಕೊಳತ್ತಾಯರು. ಯಾಕಂದ್ರೆ ಇವತ್ತಿನ ಇಂತಹ ಒಂದು ಸುಂದರ ನಂದನವನದಂತಹ ಈ ಒಂದು ಕೃಷಿ ಕ್ಷೇತ್ರ ಇಲ್ಲಿ ಮೂಡಿ ಬರಬೇಕಿದ್ರೆ, ಇಂತಹ ಒಂದು ಸುದೃಢವಾದಂತಹ ಒಂದು ಮನೆಯನ್ನು ಮಾಡಿ ಅವರು ಇಲ್ಲಿ ಇರಬೇಕಿದ್ರೆ ಅದರ ಹಿಂದೆ ಇದ್ದಂತಹ ಒಂದು ಶಕ್ತಿ ಯಾರು ಅಂತ ಹೇಳಿದ್ರೆ ಅದು ಸುಬ್ರಹ್ಮಣ್ಯ ಕೊಳತ್ತಾಯರು. ನಾನಿದ್ದೇನೆ, ನೀವು ಹೆದರಬೇಡಿ, ಮಾಡಿಕೊಂಡು ಹೋಗಿ ಅಂತ ಈ ರೀತಿಯ ಧೈರ್ಯ ತುಂಬಿದ ಕಾರಣ ಈ ಒಂದು ನಮಗೆ ಒಂದು ದೃಶ್ಯವನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುವಂತಹದ್ದನ್ನ ನೆನಪಿಸಿಕೊಳ್ತಾ ಮಳೆ ಧಾರಾಕಾರವಾಗಿ ಸುರಿತಾ ಇದೆ. ಇನ್ನು ಮುಂದಿನ ಕಾರ್ಯಕ್ರಮಗಳಿಗೆ ನಾವು ಅಲಂಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಈ ವೇದಿಕೆಯಿಂದ ವೇದಘೋಷ ಮೂಡಿ ಬರಲಿದೆ. ದಯವಿಟ್ಟು ವೇದಘೋಷಕ್ಕಾಗಿ ವೇದಿಕೆಗೆ
ಬ್ರಹ್ಮವರ್ಚಸೇ ಜಾಯತಾಮಾಸ್ಮಿನ್ ರಾಷ್ಟ್ರೇ ರಾಜನ್ಯರಿಷಭ್ಯಃ ಶೂರೋ ಮಹಾರಥೋ ಚ.
ಸುಬ್ರಹ್ಮಣ್ಯ ಕೊಳತ್ತಾಯರ ಸನ್ಮಾನ ಪತ್ರವನ್ನ ವಾಚನ ಮಾಡ್ತಾ ಇದ್ದೇನೆ. ದಯವಿಟ್ಟು ಬಾಜೆಟ್ಟು ಶಶಿಕುಮಾರ್ ಬಾಜೆಟ್ಟು ಮತ್ತು ಚಂದ್ರಹಾಸ್ ರೈ ಅವರು ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಅಂತ ಹೇಳಿ ಮನೆಗೆ ರುಚಿ ಇರುವಂತಹದ್ದು ಅಂತ ಹೇಳ್ತಾರೆ. ಹಾಗೆ ಅದು ಮಾಗುವುದು, ಅವರು ಎಲ್ಲಿಯೂ ಬೀಗಿದವರಲ್ಲ ಅಥವಾ ಬಾಷಣದಲ್ಲಿ. ಹಾಗಾಗಿ ವೃತ್ತಿ ಸೇವೆಯಲ್ಲಿ ಮಾಗಿದ ಹಬ್ಬ ಲಯನ್ಸ್ ಕ್ಲಬ್, ಕಲಾರಂಗ, ದಸರಾ ನಾಡಹಬ್ಬ ಸಮಿತಿ, ಶ್ರೀ ರಾಮಕೃಷ್ಣ ಆಶ್ರಮ, ಹೀಗೆ 10 ಹಲವು ಸೇವಾ ಸಂಸ್ಥೆಗಳ ಅಧ್ಯಕ್ಷರಾಗಿ ಮೊಗೆ ಮೊಗೆದು ಹರಿಸಿದರು ಸೇವಾ ಸಲಿಲ.
ಮೂರು ತಲೆಮಾರಿನ ಇತಿಹಾಸವಿದ್ದ ತಮ್ಮ ಕಚೇರಿಯ ಕಟ್ಟಡ ಒಂದಿನಿತೂ ಪ್ರತಿಫಲಾಪೇಕ್ಷೆ ಇಲ್ಲದೆ ಮಹಾಲಿಂಗೇಶ್ವರನ ಮಡಿಲಿಗೆ ಮರಳಿ ಸಮರ್ಪಿಸಿ ಮೆರೆದರು ಹೃದಯ ವೈಶಾಲ್ಯ. ಇಳಿ ವಯಸ್ಸಿನಲ್ಲಿಯೂ ಅವರ ಮನೆಗೆ ಹೋದರೆ ನಾವು ಈ ದೃಶ್ಯವನ್ನ ಕಾಣಬಹುದು. ಇಳಿ ವಯಸ್ಸಿನಲ್ಲಿಯೂ ಮಕ್ಕಳು ಮೊಮ್ಮಕ್ಕಳ ಜೊತೆ ನಗು ನಗುತ್ತಾ ಬಾಳುತ್ತಾ ಹೂದೋಟದ ಗುಲಾಬಿ ಸಂಪಿಗೆ ಭಾಷ್ಯದಂತ ಭತ್ತದ ಉತ್ಸಾಹದ ಜೀವಜಲ ಶ್ರೀ ಸುಬ್ರಹ್ಮಣ್ಯ ಕೊಳತ್ತಾಯರು ನೆರಳಾಗುತ್ತಾರೆ, ನೆರವಾಗುತ್ತಾರೆ, ಬೆಳಕಾಗುತ್ತಾರೆ, ಬೆಳಕ ತೋರುವ ಗುರುವಾಗುತ್ತಾರೆ, ಗೊತ್ತು ಗುರಿ ಇಲ್ಲದ ಬದುಕಿಗೆ ಆಸರೆಯಾಗುತ್ತಾರೆ, ಸೇವಾಹಿ ಪರಮೋಧರ್ಮ ಶಬ್ದಕ್ಕೊಂದು ಅರ್ಥವಾಗುತ್ತಾರೆ, ಸಮಾಜದ ಪಾಲಿಗೆ ಆದರ್ಶ ಎಂಬ ಶಬ್ದಕ್ಕೊಂದು ಉಪಮೆಯಾಗುತ್ತಾರೆ, ನಮಗೆಲ್ಲ ಸ್ಫೂರ್ತಿಯಾಗುತ್ತಾರೆ, ಊರಿಗೆ ಕೀರ್ತಿಯಾಗುತ್ತಾರೆ. ಸನ್ಮಾನ್ಯರನ್ನು ಈ ಗಣಪತಿ ಹಬ್ಬದ ಸಂಭ್ರಮದ ಶುಭಾವಸರದಲ್ಲಿ ಪಂಜಿಗುಡ್ಡೆ ಮನೆಯಲ್ಲಿ ನಿಮ್ಮೆಲ್ಲರ ಸಮಕ್ಷಮದಲ್ಲಿ ಸನ್ಮಾನಿಸುವುದು ನಮ್ಮ ಯೋಗ, ನಮ್ಮ ಭಾಗ್ಯ. ನೂರಾರು ಸಾಧನೆಗೈದ ಶ್ರೀ ಸುಬ್ರಹ್ಮಣ್ಯ ಕೊಳತ್ತಾಯರು ಶತಮಾನಂ ಭವತಿ ಶತಾಯು ಪುರುಷಃ ಶತೇಂದ್ರಿಯ ಆಯುಷ್ವೇನೇಂದ್ರಿಯೇ ಪ್ರತಿಷ್ಠತಿ. ನೂರ್ಕಾಲ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಲಿ. ಗೌರವಾನ್ವಿತ ಶಶಿಕುಮಾರ್ ಬಾಲ್ಯಟ್ಟು ಅವರು ಸುಬ್ರಹ್ಮಣ್ಯ ಕೊಳತ್ತಾಯರವರಿಗೆ ಶಾಲನ್ನ ಹೊದಿಸಿಕೊಳ್ಬೇಕು ಅಂತ ಕೋರಿಕೊಳ್ತೇನೆ.
ಅಂತ ನಾನು ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಹೇಳಬೇಕು ಅಂತಾದರೆ, ಈ ಸಮಾಜದಲ್ಲಿ ಅವರು ಗಳಿಸಿದಂಥ ಪ್ರೀತಿ ಎಷ್ಟು ಇದೆ ಅಂತ ಹೇಳುವುದನ್ನು ನಾವು ಗಮನಿಸಬೇಕು. ಜಮೀಲಾ ಯರ್ಮಂಜ, ಮೋನಪ್ಪ ಪಡ್ಡಾಯೂರು, ಕಮಲ ಭಂಡಾರ್ತಿ, ಸುಮಿತ್ರಾ ಶೇವಳೆ, ಶೋ ಬಾಗಿ ಕುಂಬಾಡಿ, ಧನ್ಯಶ್ರೀ ಕುಂಬಾಡಿ. ಭರತಣ್ಣ, ಭರತಣ್ಣ ಬನ್ನಿ. ಅವ್ರು ಬರ್ಪುಜಿ ಬನ್ನಿ. ಈಗ
ಆದರಣೀಯರೇ, ಈಶ್ವರ ಭಟ್ ಪಂಜಿಗುಡ್ಡೆ ಅವರ ಮನೆಯಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಬಹುಶಃ ನಾವು ಗಣಪತಿಯ ಆರಾಧನೆಗೆ ನಾವೆಲ್ಲರೂ ಸೇರಿದ್ದೇವೆ. ಸಾರ್ವಜನಿಕ ಗಣೇಶೋತ್ಸವದ ವೇದಿಕೆ ಯಾವ ರೀತಿ ಇದೆಯೋ ಅದಕ್ಕೂ ಮಿಗಿಲಾಗಿ ಇಲ್ಲಿ ಈ ವ್ಯವಸ್ಥೆಯನ್ನು ಈಶ್ವರ ಭಟ್ರವರು ಮಾಡಿದ್ದಾರೆ. ಬಹುಶಃ ದೇವರನ್ನ ಪ್ರಾರ್ಥಿಸುವುದರ ಜೊತೆಗೆ ಸಮಾಜದಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಿರ್ತಕ್ಕಂತಹ ಹಿರಿಯರನ್ನ ಗೌರವಿಸತಕ್ಕಂತಹ ದೊಡ್ಡ ಮನಸ್ಸನ್ನ ಮಾಡಿ ಈ ಪುತ್ತೂರು ತಾಲೂಕಿನಲ್ಲಿ ಕೀರ್ತಿಯನ್ನು ಪಡೆದಂತಹ ವಕೀಲರನ್ನ ಗೌರವಿಸುವಂತಹ ಒಂದು ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ಅದರ ಜೊತೆ ಜೊತೆಯಾಗಿ ಸಮಾಜದಲ್ಲಿ ಸ್ವಲ್ಪ ಅನಾರೋಗ್ಯವನ್ನ ಹೊಂದಿರತಕ್ಕಂತಹ ಹಲವಾರು ಮಂದಿಯನ್ನ ಧನ ಸಹಾಯದ ಮೂಲಕ ಗೌರವಿಸತಕ್ಕಂತಹ ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ಬಹುಶಃ ತನ್ನ ಸಂಪಾದನೆಯಲ್ಲಿ ಒಂದಂಶವನ್ನ ಸಮಾಜಕ್ಕೆ ಸಮರ್ಪಿಸತಕ್ಕಂತಹ ಒಬ್ಬ ವ್ಯಕ್ತಿ ಈಶ್ವರ ಭಟ್ರವರು. ಒಬ್ಬ ಸಹಕಾರಿಯಾಗಿ, ಒಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ಕೆಲಸ ಕಾರ್ಯವನ್ನು ಮಾಡಿರತಕ್ಕಂತಹ ಈಶ್ವರ ಭಟ್ರವರಿಗೆ ಶ್ರೀ ಮಹಾಲಿಂಗೇಶ್ವರ ದೇವರು ಮತ್ತು ಶ್ರೀ ಮಹಾಗಣಪತಿ ದೇವರು ಸಂಪತ್ತು ಬೇಕಾದಷ್ಟು ಕೊಟ್ಟಿದ್ದಾರೆ. ಅವರಿಗೆ ಆಯುರಾರೋಗ್ಯ, ಐಶ್ವರ್ಯ, ಸಕಲ ಸೌಭಾಗ್ಯವನ್ನ ದೇವರು ಕರುಣಿಸಲಿ. ತಮ್ಮೆಲ್ಲರ ಆಶಯ ಅವರ ಜೊತೆ ಇರಲಿ ಎಂದು ಆಶಿಸುತ್ತಾ, ನಮಿಗೂ ವೇದಿಕೆಯಲ್ಲಿ ನಿಂತು ಎರಡು ಮಾತನ್ನ ಆಡಲಿಕ್ಕೆ ಅವಕಾಶ ಕೊಟ್ಟ ಈಶ್ವರ.